ಅವರು ವಿರೋಧ ಪಕ್ಷದ ನಾಯಕರ ಥರ ಕೆಲಸ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಮತ್ತು ಒಂದು ಆರ್ ಟಿ I activist ಇರ್ತಾರಲ್ಲ, ಪ್ರತಿಯೊಂದು ಅರ್ಜಿಗಳು ತೊಗೊಳ್ಳೋದು, ನಂಗೆ ಆ ವಿಚಾರಣೆ ಬಗ್ಗೆ ಮಾಹಿತಿ ಬೇಕು, ಈ ವಿಚಾರಣೆ ಬಗ್ಗೆ ಮಾಹಿತಿ ಬೇಕು ಅಂತ ಅತ್ಯಂತ ಒಂದು ರಾಜ್ಯಪಾಲರು ಯಾವ ರೀತಿ ನಡ್ಕೋಬಾರ್ದು ಆ ರೀತಿ ನಡ್ಕೊಳ್ಳೋಕೆ ಪ್ರಾರಂಭ ಆಗೋಗಿದೆ. ಮತ್ತು ಇದು ಬಹಿರಂಗ ಆಗೋಗಿದೆ. ಯಾವ ರಾಜ್ಯಪಾಲರು ಈ ಥರ ಪ್ರತಿಯೊಂದು ಬಂದಿದ್ದಕ್ಕೆಲ್ಲ ಈಗ ಸರ್ಕಾರಕ್ಕೆ ಬರೆಯೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಯಾರ್ಯಾರೋ ಕೊಟ್ಟಿರೋ ಅರ್ಜಿಗಳು, ನನಗೆ ಇದ್ರ ಬಗ್ಗೆ ಮಾಹಿತಿ ಕೊಡಿ, ಅದ್ರ ಬಗ್ಗೆ ಮಾಹಿತಿ ಕೊಡಿ, ಈ ರೀತಿ ರಾಜ್ಯಪಾಲರುಗಳು ನಡ್ಕೋಬಾರ್ದು. ಅದು ಅವರ ಸ್ಥಾನಕ್ಕೆ ಗೌರವ ತೋರೋದಿಲ್ಲ. ಮತ್ತು ಅವರು ಯಾವುದೋ ಒಂದು ರಾಜಕೀಯದ ದುರುದ್ದೇಶದಿಂದ ಇವತ್ತು ಯಾವ ಕೇಸ್ಗಳ ಮೇಲೆ ಅವರು ಆದ್ಯತೆ ಕೊಡಬೇಕಾಗಿತ್ತು, ಎಲ್ಲಿ ಸ್ಪಷ್ಟ ಮಾಹಿತಿಗಳಿದ್ದು ತನಿಖೆ ಮಾಡೋದಕ್ಕೆ ಪೊಲೀಸ್ ಅಧಿಕಾರಿಗಳು ಕೇಳಿರ್ತಕ್ಕಂಥದ್ದಕ್ಕೇ ಅವರು ಅವಕಾಶ ಕೊಡ್ದೇನೆ ಸುಮ್ಮನೆ ಗಾಳಿಯಲ್ಲಿ ಏನೇನೋ ಸುದ್ದಿಗಳನ್ನು ತೆಗೆದುಕೊಂಡು ದೊಡ್ಡ ಒಂದು ರಾಜ್ಯದಲ್ಲಿ ಏನೋ ನಡೀತಾ ಉಂಟು ಅಂತ ತೋರಿಸ್ತಕ್ಕಂಥದ್ದಕ್ಕೆ ರಾಜ್ಯಪಾಲರು ರಾಜಭವನವನ್ನು ಉಪಯೋಗಿಸ್ತಾ ಇರುವಂಥದ್ದು ಅತ್ಯಂತ ಖಂಡನೀಯ. ರಾಜ್ಯಪಾಲರ ನಡೆ ಸರಿ ಇಲ್ಲ ಅಂತ ನಾನು ಹೇಳ್ತೀನಿ.
ಸರ್, ನೀವು ರಾಜ್ಯ ಪತ್ರ ಅದಕ್ಕೂ ಕೂಡ ವಿವರಣೆ ಕೇಳಿದ್ದಾರೆ ರಾಜ್ಯಪಾಲರು.
ನೋಡಿ, ಈ ಥರದ್ದೆಲ್ಲ ನೋಡಿ, ಅದೇ ಯಾವ ಮಟ್ಟಕ್ಕೆ ಇಳಿದ್ಬಿಟ್ಟಿದ್ದಾರೆ ನಮ್ಮ ರಾಜ್ಯಪಾಲರು, ನನಗಂತೂ ಬಹಳ ಆಶ್ಚರ್ಯ ಆಗ್ತಾ ಇದೆ. ಖಂಡಿತವಾಗಿಯೂ ಇದು ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇವತ್ತು ನಾವು ಏನು ಧ್ವನಿಯನ್ನು ಎತ್ತುತ್ತಾ ಇದ್ದೀವಿ, ಕೇಂದ್ರ ಸರ್ಕಾರ ಇವತ್ತು ರಾಜ್ಯಕ್ಕೆ ಆಗ್ತಾ ಇರೋ ಅನ್ಯಾಯಗಳ ಬಗ್ಗೆ ಹಸ್ತಕ್ಷೇಪ ಮಾಡ್ತಾ ಇರುವಂಥದ್ದು ಮತ್ತು ನಮಗೆ ಅನ್ಯಾಯ ಮಾಡ್ತಾ ಇರುವಂಥದ್ದು, ನಮ್ಮ ಹಕ್ಕುಗಳಿಗೆ ನಾವು ಸುಪ್ರೀಂ ಕೋರ್ಟಿಂದ ಹೋಗಿ ಕೇಂದ್ರ ಸರ್ಕಾರ ಒತ್ತಡ ತರುವಂಥದ್ದು, ಮತ್ತು ಇವತ್ತು ಕೇಂದ್ರ ಸರ್ಕಾರ ರಾಜ್ಯಪಾಲರನ್ನು ಉಪಯೋಗಿಸ್ಕೊಂಡು ಇಲ್ಲಿ ರಾಜಕೀಯ ಮಾಡ್ಸೋಕೆ ಶುರು ಮಾಡಿದ್ದಾರೆ.
ಟಾರ್ಗೆಟ್ ರಾಜಕಾರಣ ನಡೀತಾ ಇದೆಯಾ?
ಖಂಡಿತವಾಗಿ ಇದು ನಿಮಗೆ ನಿಮಗೆ ಅರ್ಥ ಆಗುತ್ತಲ್ಲ. ಇಲ್ಲ ಈ ಈ ರೀತಿ ಯಾರ ಯಾರ ರಾಜ್ಯಪಾಲರು ಪತ್ರಗಳು ಬರೀತಾರ? ಬೇರೆಯವ್ರು ಕೇಳಿ, ವಿರೋಧ ಆರ್ ಅಶೋಕ್ ಅವ್ರು ಕೇಳಿ, ಇನ್ನೊಬ್ರು ಕೇಳಿ, ಇವ್ರುಗಳು ಈ ಥರ ಎಲ್ಲ ಕೇಳೋದೆಲ್ಲ ಸರಿಯಲ್ಲ.
ಸರ್, ಈಗ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.